ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿನ 15 ದಿನಗಳ ಸೇತು ಬಂಧ, ಇದಕ್ಕೆ ಸಂಬಂಧಪಟ್ಟಿರುವಂತಹ 15 ದಿನಗಳವರೆಗೆ ನಾವು ಒಂದು ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಬೇಕು, ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. 15 ದಿನಗಳವರೆಗೆ ಆ ಸಾಮರ್ಥ್ಯಗಳನ್ನ ಚಟುವಟಿಕೆ ಮುಖಾಂತರ ಬೋಧನೆ ಮಾಡಿ ನಂತರ ಕೊನೆಯಲ್ಲಿ ಮತ್ತೆ ನಾವು ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಆ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದ ಡಿಸ್ಕ್ರಿಪ್ಷನ್, ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ವಿಡಿಯೋದ ಒಂದು PDF link ಅನ್ನು ಕೂಡ ನಾನು ಕೊಟ್ಟಿರ್ತೀನಿ. ಆ PDF link ಅನ್ನು ತಾವು ಡೌನ್ಲೋಡ್ ಮಾಡಿಕೊಳ್ಬಹುದು. ಸಾಮರ್ಥ್ಯಗಳ ಪಟ್ಟಿಯಲ್ಲಿ, ಸಾಮರ್ಥ್ಯಗಳ ಪಟ್ಟಿಯ ವಿಡಿಯೋದಲ್ಲಿ ಸಾಮರ್ಥ್ಯಗಳ ಪಟ್ಟಿಯನ್ನು ಡೌನ್ಲೋಡ್ ಮಾಡ್ಕೋಬಹುದು. ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿಡಿಯೋದಲ್ಲಿ ಹೋಗಿ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯ ವಿಡಿಯೋವನ್ನ ಅಂದ್ರೆ PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು. ಒಂದೇ ರೀತಿಯಾಗಿರ್ತಕ್ಕಂತಹ ಸಾಮರ್ಥ್ಯಗಳು, ಅದಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ, ಅದೇ ಸಾಮರ್ಥ್ಯಗಳಿಗೆ ಸಂಬಂಧಪಟ್ಟಿರುವಂತೆ ಸಾಫಲ್ಯ ಪರೀಕ್ಷೆ ಹಾಗೂ ಅದರ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆಗಳನ್ನು ತಮಗಾಗಿ ಸಿಗುತ್ತೆ ಅಂತ ಹೇಳುತ್ತಾ, ಈಗ ಸಾಮರ್ಥ್ಯ ಒಬ್ಬ ಬೇರೆಯವರದು ಮತ್ತು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಬೇರೆಯವರದು, ಈ ರೀತಿಯಾಗಿ ತೆಗೆದುಕೊಂಡಾಗ ಸಾಮರ್ಥ್ಯಗಳಿಗೂ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗೂ ಮತ್ತು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಅಲ್ಲಿ ಸಂಬಂಧವನ್ನು ಆಗೋದಿಲ್ಲ. ಹಾಗಾಗಿ ಆ ಪೂರ್ವ ಪರೀಕ್ಷೆ ನಾನು ಮಾಡಿರ್ತಕ್ಕಂಥ ವಿಡಿಯೋದ ಒಂದು ಸಾಮರ್ಥ್ಯಗಳ ಪಟ್ಟಿ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಿರುವಂತಹ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಡೌನ್ಲೋಡ್ ಮಾಡಿಕೊಂಡಿದ್ದೆ ಆದರೆ ಮತ್ತು ಇದೇ ವಿಡಿಯೋದ ಒಂದು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೆ ಆದರೆ ಒಂದೇ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳುತ್ತಾ, ಈಗ ತರಗತಿ 8ನೇ ವಿಷಯ ಗಣಿತ ಅನ್ನುವಂಥದ್ದು, 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತಿದೆ. ಇಲ್ಲಿ ಮೊದಲನೇ ಪ್ರಶ್ನೆ 502 ವಿಸ್ತರಿಸಿ ಬರೆಯಿರಿ ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಗೆ ದುಂಡು ಸುತ್ತಿ ಅಥವಾ ವೃತ್ತವನ್ನು ಹಾಕಿ ಅಂತಿದೆ. ಮೂರನೇ ಪ್ರಶ್ನೆ, ಮೂರರ ಭಾಜ್ಯತೆಯ ನಿಯಮವನ್ನು ಬರೆಯಿರಿ. ಇನ್ನು ನಾಲ್ಕನೇ ಪ್ರಶ್ನೆ, 12ರ ಎಲ್ಲಾ ಅಪವರ್ತನಗಳನ್ನು ಮತ್ತು 4 ಅಪವರ್ತ್ಯಗಳನ್ನು ಬರೆಯಿರಿ ಅಂತ ಇದೆ ಪ್ರಶ್ನೆ. ಇನ್ನು ಐದನೇದು 10 ಮತ್ತು 15ರ ಮ ಸ ಅ ಮತ್ತು ಲ ಸಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಆರನೇ ಪ್ರಶ್ನೆ, 2ರ ಘಾತ 5ನ್ನು ಓದಿ ಅದನ್ನು ಬರೆ ಮತ್ತು ಅದರ ಬೆಲೆ ಎಷ್ಟು ಅಂತಕ್ಕಂಥನ ಕಂಡುಹಿಡಿಯುವಂಥದ್ದು. ಏಳನೇ ಪ್ರಶ್ನೆ ಏನಿದೆ, ಈ ಒಂದು ಸಜಾತಿ ಪದಗಳನ್ನ ಕೂಡಿಸಿ ಅಂತ, ಸಜಾತಿ ಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನ ಕೂಡಿಸಿ ಅಂತ ಹೇಳಿದ್ದಾರೆ. ಎಂಟನೇ ಪ್ರಶ್ನೆ, ಒಂದು ಜೊತೆ ಪರ್ಯಾಯ ಕೋನಗಳನ್ನ ಗುರುತಿಸಿ ಬರೆಯಿರಿ. ಪರ್ಯಾಯ ಕೋನಗಳು ಯಾವ್ಯಾವ ಬರ್ತಾವ ಅವುಗಳನ್ನ ಗುರುತಿಸಿ ಬರೆಯುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, 4.5 ಸೆಂಟಿಮೀಟರ್ ಉದ್ದದ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೆಯಿರಿ ಅನ್ನುವಂಥದ್ದು. ಹತ್ತನೇ ಪ್ರಶ್ನೆ, ಉದ್ದ 4 ಸೆಂಟಿಮೀಟರ್ ಮತ್ತು ಅಗಲ 2 ಸೆಂಟಿಮೀಟರ್ ಇರುವ ಆಯತದ ಸುತ್ತಳತೆಯನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು.
ಇನ್ನು 11ನೇ ಪ್ರಶ್ನೆ, ಒಂದು ವರ್ಗದ ಬಾಹುವಿನ ಉದ್ದ 5 ಸೆಂಟಿಮೀಟರ್ ಆದರೆ ಆ ವರ್ಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಇನ್ನು 12ನೇ ಪ್ರಶ್ನೆ, ಈ ಘನಾಕೃತಿಗಳನ್ನು ಹೆಸರಿಸಿ ಮತ್ತು ಅವುಗಳ ಮುಖಗಳ ಸಂಖ್ಯೆಯನ್ನು ಬರೆಯಿರಿ. ಈ ಘನಾಕೃತಿಯಲ್ಲಿ ಕೊಟ್ಟಿರುವಂತಹ ಎರಡು ಘನಾಕೃತಿಗಳು ಯಾವುವು ಮತ್ತು ಅವುಗಳ ಮುಖಗಳ ಸಂಖ್ಯೆಯನ್ನ ಬರೆಯುವಂಥದ್ದು ಇಲ್ಲಿ 12ನೇ ಪ್ರಶ್ನೆ. ಇನ್ನು 13ನೇ ಪ್ರಶ್ನೆ, 5x - 5 = 0 ಆದರೆ x ನ ಬೆಲೆಯನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು ಇದು ಪ್ರಶ್ನೆ ಪತ್ರಿಕೆ. ಈಗ ಉತ್ತರ ಪತ್ರಿಕೆಯನ್ನು ನೋಡೋಣ. ಇದೇ ಒಂದು ಸಾಫಲ್ಯ ಪರೀಕ್ಷೆಯ ಉತ್ತರ ಪತ್ರಿಕೆ. ಇನ್ನ ಅದೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ 8ನೇ ತರಗತಿ 512 ವಿಸ್ತರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ 100ರ ಸ್ಥಾನದಲ್ಲಿ 5 ಇಂಟು 10ರ ಘಾತ 2, 10ರ ಸ್ಥಾನದಲ್ಲಿ 0 ಇಂಟು 10ರ ಘಾತ 1, ಬಿಡಿ ಸ್ಥಾನದಲ್ಲಿ 2 ಇಂಟು 10ರ ಘಾತ 0. ಇನ್ನು ಇವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳಂತ ಕೇಳಿದರೆ 11 ಅವಿಭಾಜ್ಯ ಇದೆ, 23 ಅವಿಭಾಜ್ಯ ಇದೆ, 53 ಅವಿಭಾಜ್ಯ ಇದೆ, 17 ಅವಿಭಾಜ್ಯ ಇದೆ, 29 ಅವಿಭಾಜ್ಯ ಸಂಖ್ಯೆಗಳಿಗೆ ವೃತ್ತವನ್ನು ಹಾಕಿ ಅಂತ ಹೇಳಿದ್ರೆ ಇಲ್ಲಿ ವೃತ್ತವನ್ನು ಹಾಕಲಾಗಿದೆ. ಇನ್ನು ಮೂರನೇ ಪ್ರಶ್ನೆಗೆ ಭಾಜ್ಯತೆ ನಿಯಮವನ್ನು ಬರೆಯಿರಿ ಅಂತ ಹೇಳಿದ್ರೆ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಆ ಸಂಖ್ಯೆ 3ರಿಂದ ಭಾಗವಾಗುತ್ತೆ. ಉದಾಹರಣೆಗೆ ಈಗ 2, ಒಂದು ಸಂಖ್ಯೆ 2 ಇದೆ ಅಂತ ತಿಳ್ಕೊಳ್ಳೋಣ. 2 3 4 ಅಂತಕ್ಕಂಥ ಸಂಖ್ಯೆ ಇದೆ, 234. ಇದನ್ನು ಕೂಡಿಸಿದಾಗ 4 + 3 7 + 2 ಅಂದ್ರೆ ಕೂಡಿಸಿದಾಗ ಇವುಗಳ ಮೊತ್ತ 2 + 3 + 4 ಅಂದ್ರೆ ಇವುಗಳ ಮೊತ್ತ ಎಷ್ಟಾಗಿರಬೇಕು? 2 + 3 + 4 ಇವುಗಳ ಮೊತ್ತ 9 ಅಂದ್ರೆ ಅದನ್ನ 3ರಿಂದ ಭಾಗ ಹೋಗ್ಬೇಕಂದ್ರೆ 9 ಭಾಗಿಲೆ 3. ಹಾಗಾದ್ರೆ ಇದು ಛೇದ ಹೋಗ್ತಾ ಇದೆ ಅಂತಂದ್ರೆ 3 ಅಂದ್ರೆ 3 3 ನಿಶೇಷವಾಗಿ ಛೇದ ಹೋಗ್ತಿತ್ತು ಅಂತಂದ್ರೆ ಆ ಸಂಖ್ಯೆಯು 3ರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತೀವಿ. ಇನ್ನು ನಾಲ್ಕನೇ ಪ್ರಶ್ನೆ, 12ರ ಎಲ್ಲ ಅಪವರ್ತನಗಳನ್ನು ಬರೆಯಿರಿ ಮತ್ತು 4 ಅಪವರ್ತಗಳನ್ನು ಬರೆಯಿರಿ. ಅಪವರ್ತನಗಳನ್ನು ಲಿಮಿಟ್ ಆಗಿರುತ್ತವೆ, ಪರಿಮಿತವಾಗಿರ್ತವೆ. ಹಾಗಾಗಿ ಎಲ್ಲ ಅಪವರ್ತನಗಳನ್ನು ಬರೆಯಿ ಅಂತ ಹೇಳಿ 12ನ್ನು ಭಾಗಿಸುವ ಸಂಖ್ಯೆ 1ರಿಂದ 12 ಭಾಗಿಸುತ್ತದೆ. ಅದೇ ರೀತಿ 2 ಕೂಡ ಬೇಕಿಲ್ಲಿ, 2 ಕೂಡ 12ನ್ನು ಭಾಗಿಸುತ್ತದೆ, 3ರಿಂದ ಭಾಗಿಸುತ್ತದೆ, 4ರಿಂದ ಭಾಗಿಸುತ್ತದೆ, 6ರಿಂದ ಭಾಗಿಸುತ್ತದೆ. 12 ಅಂದ್ರೆ 1 2 3 4 6 12, ಇದು 12ರ ಎಲ್ಲ ಅಪವರ್ತನಗಳು. ಇನ್ನು 12ರ ಅಪವರ್ತ್ಯಗಳು ಅಥವಾ ಗುಣಕಗಳು 12 1 12, 12 24, 12 3 36, ಈ ಡ್ಯಾಶ್ ಡ್ಯಾಶ್ ಈ ರೀತಿಯಾಗಿರ್ತವೆ. ಇಲ್ಲಿ 4 ಬರೀರಿ ಅಂತ ಹೇಳಿದ್ರೆ 4 ಬರೆಯಲಾಗಿದೆ. ಇನ್ನು ಐದನೇ ಪ್ರಶ್ನೆ, 10 ಮತ್ತು 15ರ ಮ ಸ ಅಂತ ಕೇಳಿದರೆ 10 ಮತ್ತು 15 ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆನೇ 5, ಅದನ್ನು ನಾವು ಮ ಸ ಅಂತ ಕರಿತೀವಿ. 10 ಮತ್ತು 15ರಿಂದ ಭಾಗಿಸುವಂತ ಅತ್ಯಂತ ಚಿಕ್ಕ ಸಂಖ್ಯೆ ಅದು 30, ಅದನ್ನು ನಾವು ಲಸ ಅಂತ ಕರಿತೀವಿ. ಅಥವಾ ಈ ರೀತಿ ನೀವು 10 ಮತ್ತು 15 ಹಾಕೊಂಡು ಈ ರೀತಿಯಾದಂತಹ ಲಸವನ್ನು ಕೂಡ ತಾವು ಕಂಡುಹಿಡಿಬಹುದು. 5 2 10, 5 2 10, 5 3 15. ನೆಕ್ಸ್ಟ್ ಯಾವ ಸಂಖ್ಯೆಯಿಂದ ಹೋಗಲ್ಲ, 5 2 10, 10 3 30 ಅಂತಕ್ಕಂಥ ಲಸ. ಇನ್ನ ಆರನೇ ಪ್ರಶ್ನೆಯನ್ನು ಇದನ್ನು ಓದಿ ಅದನ್ನ ಬರಿ ಅಂತ ಹೇಳಿದ್ರೆ ಮತ್ತು ಅದ್ರ ಬೆಲೆ ಎಷ್ಟು ಅಂತ ಹೇಳಿದ್ರೆ 2ರ ಘಾತ 5 ಅಂತ ಇದನ್ನು ಓದ್ತೀವಿ. 2ರ ಘಾತ 5ರ ಬೆಲೆ ಅಂದ್ರೆ 2ನ್ನ 5 ಸಾರಿ ಬರ್ಕೊಂಡು ಗುಣಾಕಾರ ನೋಡಬೇಕು. 2 2 4, 4 2 8, 8 2 16, 16 2 32, ಇದರ ಬೆಲೆ 32 ಅಂತ.
ಇವೆಲ್ಲ ಸಜಾತಿ ಪದಗಳು, ಇವುಗಳನ್ನ ಕೂಡಿಸಿ ಅಂತ ಹೇಳಿದ್ದಾರೆ. ಕೂಡಿಸಿ ಅಂದಾಗ ಇಲ್ಲಿ ಪ್ಲಸ್ ಚಿಹ್ನೆಯನ್ನು ಹಾಕ್ತಕ್ಕಂಥ ಎಲ್ಲವಕ್ಕೂ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಚಿಹ್ನೆಯನ್ನು ತೆಗೆದುಕೊಳ್ಳಲಾಗಿದೆ. ಇವೆಲ್ಲವನ್ನ ಸಜಾತಿ ಪದಗಳು ಪ್ಲಸ್ ಇರ್ತಕ್ಕಂಥ 7 ಪ್ಲಸ್ 12 19, ಮೈನಸ್ ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ 10 2 12 7 19 ಎಕ್ಸ್ ಆಯಿತು. 19 ಎಕ್ಸ್ ನಲ್ಲಿ 19 ಎಕ್ಸ್ ಅನ್ನು ಹೋದಾಗ ಇದರ ಉತ್ತರ 0 ಬಂದಿದೆ. ಇನ್ನು ಎಂಟನೇ ಪ್ರಶ್ನೆ, ಒಂದು ಜೊತೆ ಪರ್ಯಾಯ ಕೋನಗಳನ್ನು ಗುರುತಿಸಿ ಅಂತ ಹೇಳಿದರೆ ಪರ್ಯಾಯ ಕೋನ ಅಂದ್ರೆ APQ ಅನ್ನುವಂಥದ್ದು ಝಡ್ ಆಕಾರದಲ್ಲಿ ಬರ್ತಲ್ಲ, APQ ಈ ರೀತಿ ಬರ್ತಕ್ಕಂಥ ಇದು ಝಡ್ ಆಕಾರ. ಈ ಕೋನಕ್ಕೆ ಇದು ಏನಾಗಿರುತ್ತೆ ಪರ್ಯಾಯ ಕೋನ, ಅದನ್ನೇ ಬರೆಯಲಾಗಿದೆ. APQ ಮತ್ತು PQD ಅನ್ನುವಂಥದ್ದು ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತೆ. ಇನ್ನು BPQ ಈ ರೀತಿ ರಿವರ್ಸ್ BPQ ಮತ್ತು PQC ಅನ್ನುವಂಥದ್ದು ಅಂದ್ರೆ ಈ ಕೋನಕ್ಕೆ ಇದು ಕೂಡ ಏನಾಗಿರುತ್ತೆ ಪರ್ಯಾಯ ಕೋನ ಆಗಿರುತ್ತೆ ಅಂತ. ಎರಡು ಪರ್ಯಾಯ ಕೋನಗಳು ಒಂದು ಜೊತೆ ಅಂತ ಹೇಳಿದ್ರೆ ಅದನ್ನ ಎರಡು ಪರ್ಯಾಯ ಕೋನಗಳನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು 6 ಸೆಂಟಿಮೀಟರ್ ಉದ್ದದ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೀರಿ ಅಂತ ಹೇಳಿದರೆ ಈ ರೀತಿ 6 ಸೆಂಟಿಮೀಟರ್ ಉದ್ದದ ರೇಖಾಖಂಡವನ್ನು ಎಳೀಬೇಕು. ಅದನ್ನು ಎಳೆದ ನಂತರ ಆ ಎರಡೂ ಕಡೆ ಬಿಂದುಗಳಿಗೆ ಒಂದು ಹೆಸರನ್ನ ಕೊಡಿ, ಒಂದು ಎ ಮತ್ತೊಂದು ಬಿ ಅಂತಕ್ಕಂಥ ಹೆಸರನ್ನು ಕೊಟ್ಟು ಎ ಕೇಂದ್ರವಾಗಿಟ್ಟುಕೊಂಡು 6ಕ್ಕಿಂತ ಹೆಚ್ಚು ಇರುವಂತೆ ಒಂದು ಕಂಸವನ್ನ ಮೇಲ್ಗಡೆ ಮತ್ತು ಕೆಳಗಡೆ ಹೊಡಿರಿ. ಬಿ ಕೇಂದ್ರವಾಗಿಟ್ಟುಕೊಂಡು ಮತ್ತೊಂದು ಕಂಸವನ್ನು ಅವುಗಳನ್ನು ಛೇದಿಸುವಂತೆ ಎಳೆದು ಆ ಕಂಸಗಳು ಛೇದಿಸಿರುವ ಬಿಂದುಗಳನ್ನು ಸೇರಿಸಿದಾಗ ಉಂಟಾಗಿರ್ತಕ್ಕಂಥ ಇದು ಲಂಬಾರ್ಧಕ ಅನ್ನುವಂಥ ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳೆದಿರ್ತಕ್ಕಂಥದ್ದು. ಇನ್ನು 10ನೇ ಪ್ರಶ್ನೆ, ಉದ್ದ 4 ಸೆಂಟಿಮೀಟರ್ ಮತ್ತು ಅಗಲ 2 ಸೆಂಟಿಮೀಟರ್ ಇರುವ ಆಯತದ ಸುತ್ತಳತೆ ಅಂತ ಕೇಳಿದ್ರೆ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ 2 ಬ್ರಾಕೆಟ್ ಉದ್ದ ಪ್ಲಸ್ ಅಗಲ, 2 ಉದ್ದ 4 ಅಗಲ 2, 2 4 6 2 12 ಸೆಂಟಿಮೀಟರ್ ಅನ್ನುವಂತಹ ಉತ್ತರ. ಇನ್ನು 11ನೇ ಪ್ರಶ್ನೆಗೆ ಒಂದು ವರ್ಗದ ಬಾಹು 5 ಮೀಟರ್ ಆದರೆ ಅದರ ವಿಸ್ತೀರ್ಣ, ವರ್ಗದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು ಇದೆ, ಬಾಹುವಿನ ಉದ್ದ 5 ಇದೆ, 5 5 25 ಚದರ ಮೀಟರ್ ಅನ್ನುವಂಥ ಉತ್ತರ. ಇನ್ನು ಈ ಘನಾಕೃತಿಗಳನ್ನು ಹೆಸರಿಸಿ ಅಂತ ಹೇಳಿದರೆ ಈ ಘನಾಕೃತಿ ಹೆಸರು ಇದು ಯಾವುದು ಅಂದ್ರೆ ಇದು ಒಂದು ಚೌಕ ಘನ ಇದೆ, ಇದು ಸಿಲಿಂಡರ್ ಇದೆ. ಇಲ್ಲಿರುವಂತಹ ಮುಖಗಳ ಸಂಖ್ಯೆ ಎಷ್ಟು ಅಂದ್ರೆ 6, ಇದಕ್ಕಿರುವಂತಹ ಮುಖಗಳ ಸಂಖ್ಯೆ ಎಷ್ಟು 2 ಅನ್ನುವಂಥ. ಈಗ 13ನೇ ಪ್ರಶ್ನೆ, 5x 5x ಇಲ್ಲಿ ತಪ್ಪಾಗಿದೆ, 5x minus 5 ಅಂತ ಬೇಕಿದೆ. 5x minus 5 is equal to 0 ಆದರೆ x ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮೈನಸ್ 5 ಇದೆಯಲ್ಲ, ಪ್ಲಸ್ 5 ಎರಡೂ ಕಡೆಗೆ 5 ಕೂಡಿಸಬೇಕು. ಈ ಕಡೆ ಪ್ಲಸ್ 5, ಈ ಕಡೆ ಪ್ಲಸ್ 5, ಮೈನಸ್ 5 ಪ್ಲಸ್ 5 ಕ್ಯಾನ್ಸಲ್ ಆದರೆ 5x ಉಳಿತು. 0ದಾಗ 5 ಕೂಡಿಸಿದ್ರೆ 5, ಮತ್ತೆ ಎರಡೂ ಕಡೆಗೆ 5ರಿಂದ ಭಾಗಿಸಿದಾಗ ಇಲ್ಲಿ ಮತ್ತೆ 5 5 ಕ್ಯಾನ್ಸಲ್ ಆಯಿತು. ಇಲ್ಲೂ ಭಾಗಾಕಾರ ಮಾಡಿದಾಗ 5 ಒಂದಲೇ 5, 5 ಒಂದಲೇ 5 ಅಂದರೆ x is equal to ಬಂದಿರತಕ್ಕಂಥ ಉತ್ತರ ಎಷ್ಟಿಲ್ಲಿ 1 ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಪೂರ್ವ ಪರೀಕ್ಷೆಯ ಒಂದು ಸಾಮರ್ಥ್ಯಗಳ ಪಟ್ಟಿ, ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ, ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೇರೆಯವರಿಗೂ ಕೂಡ ಶೇರ್ ಮಾಡಿದಾಗ ಅವರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ತಾವು ಕೊನೆಯವರೆಗೆ ನೋಡಿದ್ದೀರಿ. ಹೀಗಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.